Deepavali ಅಂದ್ರೆ ಬೆಳಕಿನ ಹಬ್ಬ, ಸಂಭ್ರಮ, ಸಡಗರ, ಬೆಳಕಿನ ಸಂಕೇತ. ಈ ದಿನ ಕೆಲವೊಂದು ವಸ್ತುಗಳನ್ನು ಮನೆಗೆ ತರುವುದು ತುಂಬಾ ಶುಭ ಸೂಚಕ. ಹೀಗಾಗಿ ದೀಪಾವಳಿ ಹಬ್ಬದಂದು ಯಾವ 5 ವಸ್ತುಗಳನ್ನು ಖರೀದಿಸಿದರೆ ಲಕ್ಷ್ಮೀ ಒಲಿಯುತ್ತಾಳೆ, ಮನೆಗೆ ಧನಾಗಮನವಾಗುತ್ತದೆ ಎಂಬುದರ ಕುರಿತು ಸಂಪೂರ್ಣ ಮಾಹಿತಿ ಇಲ್ಲಿದೆ. ಹಿಂದೂಗಳು ಆಚರಿಸುವಂತಹ ಅತ್ಯಂತ ಶುಭ ಆಚರಣೆಗಳಲ್ಲಿ ದೀಪಾವಳಿ ಹಬ್ಬ ಕೂಡ ಒಂದು. ಈ ವರ್ಷ ದೀಪಾವಳಿ ಹಬ್ಬವನ್ನು ಕಾರ್ತಿಕ ಮಾಸದ ಅಮಾವಾಸ್ಯೆಯಂದು ಎಂದರೆ ಅಕ್ಟೋಬರ್ 20ರಂದು ಆಚರಿಸಲಾಗುತ್ತದೆ. ಈ ದಿನದಂದು ಜನರು ಲಕ್ಷ್ಮೀ ಮತ್ತು ಗಣೇಶನನ್ನು ವಿಧಿವಿಧಾನಗಳೊಂದಿಗೆ ಪೂಜಿಸುತ್ತಾರೆ. ವಾಸ್ತು ಪ್ರಕಾರ ದೀಪಾವಳಿಯಂದು ಕೆಲವು ವಸ್ತುಗಳನ್ನು ಖರೀದಿಸುವುದು ಅತ್ಯಂತ ಶುಭವೆಂದು ಪರಿಗಣಿಸಲಾಗಿದೆ. ಈ ದಿನದಂದು ಹೊಸ ಹೊಸ ಕೆಲಸಗಳನ್ನು ಅಥವಾ ಬಿಸ್ನೆಸ್ಗಳನ್ನು ಪ್ರಾರಂಭ ಮಾಡುವುದು ಅತ್ಯಂತ ಶುಭ ಎಂಬುದಾಗಿ ಪರಿಗಣಿಸಲಾಗುತ್ತದೆ. ಎಲ್ಲದಕ್ಕಿಂತ ಪ್ರಮುಖವಾಗಿ ಈ ದಿನ ಮನೆಗೆ ಚಿನ್ನವನ್ನು ತಂದರೆ ಅತ್ಯಂತ ಶುಭ ಎಂಬುದಾಗಿ ಪರಿಗಣಿಸಿ ಚಿನ್ನವನ್ನು ಖರೀದಿಸೋಕೆ ಮುಂದೆ ಬರ್ತಾರೆ. ಆದ್ರೆ ಪ್ರತಿಯೊಬ್ಬರು ಬಳಿ ಹಣ ಇರಬೇಕಲ್ಲ. ಒಂದು ವೇಳೆ ನಿಮ್ಮ ಬಳಿ ಈ ದಿನದಂದು ಚಿನ್ನವನ್ನು ಖರೀದಿಸುವುದಕ್ಕೆ ಅಥವಾ ಬೆಳ್ಳಿಯನ್ನು ಖರೀದಿಸುವುದಕ್ಕೆ ಹಣ ಇಲ್ಲ ಅಂತ ಅಂದ್ರೆ ಈ 5 ವಸ್ತುಗಳನ್ನು ಖರೀದಿಸಿದರೆ ಸಾಕು, ಅದರಷ್ಟೇ ಪುಣ್ಯ ಫಲ ಸಿಗುತ್ತದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಲಕ್ಷ್ಮಿಯನ್ನು ಒಲಿಸಿಕೊಳ್ಳುವುದಕ್ಕೆ ಕೂಡ ಇದು ಸುಲಭ ಉಪಾಯ ಎಂಬುದಾಗಿ ವೈದಿಕ ಜ್ಯೋತಿಷ್ಯ ಶಾಸ್ತ್ರ ಹೇಳುತ್ತದೆ. ಹಾಗಿದ್ರೆ ವಾಸ್ತು ಪ್ರಕಾರ ದೀಪಾವಳಿಯಂದು ಏನು ಖರೀದಿಸಬೇಕು ಅನ್ನೋದನ್ನ ತಿಳಿಯೋಣ ಬನ್ನಿ. ಬೆಳ್ಳಿ. ವಾಸ್ತು ಪ್ರಕಾರ ದೀಪಾವಳಿಯಂದು ಬೆಳ್ಳಿ ವಸ್ತುಗಳನ್ನು ಖರೀದಿಸುವುದು ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ. ಈ ದಿನದಂದು ನೀವು ಬೆಳ್ಳಿ ನಾಣ್ಯಗಳು, ಪಾತ್ರೆಗಳು ಮತ್ತು ಆಭರಣಗಳನ್ನು ಖರೀದಿಸಬಹುದು. ಬೆಳ್ಳಿ ಖರೀದಿ ಮಾಡುವುದರಿಂದ ಮನೆಗೆ ಸಂತೋಷ ಮತ್ತು ಸಮೃದ್ಧಿ ಬರುತ್ತದೆ. ಇದರ ಜೊತೆಗೆ ಹಣದ ಆಗಮನ ಕೂಡ ಆಗಲಿದೆ. ಜೀವನದಲ್ಲಿ ಸಮೃದ್ಧಿ ಅನ್ನುವುದು ನೆಲೆಸಲಿದೆ. ಬೆಳ್ಳಿ ಖರೀದಿಯಿಂದಾಗಿ ನಿಮ್ಮ ಜೀವನದಲ್ಲಿ ಲಕ್ಷ್ಮಿಯ ಆಗಮನವಾಗಲಿದೆ. ದೀಪಗಳು. ದೀಪಾವಳಿಯು ದೀಪಗಳ ಹಬ್ಬ ಅನ್ನೋದು ನಿಮಗೆ ತಿಳಿದೇ ಇದೆ. ಈ ದಿನ ಸಂಜೆ ದೀಪಗಳನ್ನು ಬೆಳಗಿಸುವುದು ಸಾಂಪ್ರದಾಯಿಕ ಆಚರಣೆ ಕೂಡ. ಹೀಗಾಗಿ ಈ ದಿನ ಮಣ್ಣಿನ ದೀಪಗಳನ್ನು ಖರೀದಿಸುವುದರಿಂದ ಲಕ್ಷ್ಮೀದೇವಿಯನ್ನು ಮನೆಗೆ ಬರಮಾಡಿಕೊಂಡಂತೆ ಮತ್ತು ದೀಪಗಳನ್ನು ಮನೆಗೆ ತಂದು ಬೆಳಗಿಸಿದರೆ ನಕಾರಾತ್ಮಕತೆಯನ್ನು ತೆಗೆದುಹಾಕುತ್ತದೆ ಎಂದು ನಂಬಲಾಗಿದೆ. ಪೊರಕೆ. ವಾಸ್ತು ಪ್ರಕಾರ ದೀಪಾವಳಿಯಂದು ಪೊರಕೆಯನ್ನು ಖರೀದಿಸುವುದು ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ. ಪೊರಕೆಯನ್ನು ಲಕ್ಷ್ಮೀದೇವಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಇದನ್ನು ಮನೆಗೆ ತಂದರೆ ಮನೆಯಿಂದ ಬಡತನ ದೂರವಾಗುತ್ತದೆ ಮತ್ತು ಕುಟುಂಬಕ್ಕೆ ಸಂತೋಷ ಮತ್ತು ಸಮೃದ್ಧಿ ಬರುತ್ತದೆ ಎಂದು ನಂಬಲಾಗಿದೆ.
ಗೋಮತಿ ಚಕ್ರ. ವಾಸ್ತು ಪ್ರಕಾರ ದೀಪಾವಳಿಯಂದು ಗೋಮತಿ ಚಕ್ರವನ್ನು ಖರೀದಿಸುವುದು ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ. ಮನೆ ಅಥವಾ ಕಚೇರಿಯಲ್ಲಿ ಗೋಮತಿ ಚಕ್ರವನ್ನು ಇಡುವುದರಿಂದ ದುಷ್ಟ ಕಣ್ಣನ್ನು ದೂರ ಮಾಡಬಹುದು ಎಂದು ನಂಬಲಾಗಿದೆ. ಇದು ಯಶಸ್ಸು ಮತ್ತು ಶುಭದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಕಲ್ಲುಪ್ಪು. ಈ ದಿನದಂದು ಕಲ್ಲುಪ್ಪನ್ನು ಖರೀದಿ ಮಾಡುವುದು ಅತ್ಯಂತ ಶುಭ ಎಂಬುದಾಗಿ ಪರಿಗಣಿಸಲಾಗುತ್ತದೆ. ಭೌತಿಕ ಸುಖವನ್ನು ನೀವು ಇದರಿಂದ ಪಡೆದುಕೊಳ್ಳಬಹುದಾಗಿದೆ. ಶುಕ್ರ ಹಾಗೂ ಚಂದ್ರದ ಆಶೀರ್ವಾದ ನಿಮಗೆ ಇದನ್ನು ಅಕ್ಷಯ ತೃತೀಯದ ದಿನದಂದು ತರುವುದರ ಮೂಲಕ ಸಿಗಲಿದೆ. ಈ ವಿಶೇಷವಾದ ದಿನದಂದು ಕಲ್ಲುಪ್ಪನ್ನು ಖರೀದಿ ಮಾಡುವ ಮೂಲಕ ನೀವು ನಿಮ್ಮ ಆದಾಯ ಹಾಗೂ ಸಂಪತ್ತು ಎರಡನ್ನೂ ಕೂಡ ಹೆಚ್ಚು ಮಾಡಿಕೊಳ್ಳಬಹುದಾಗಿದೆ. ಈ ದಿನ ಕಲ್ಲುಪ್ಪನ್ನು ಮನೆಗೆ ತರುವುದು ಶುಭ ಎನ್ನುವುದನ್ನು ವೈದಿಕ ಜ್ಯೋತಿಷ್ಯ ಶಾಸ್ತ್ರಗಳು ಹೇಳುತ್ತವೆ. ಆದರೆ ಅಪ್ಪಿತಪ್ಪಿಯೂ ಅವತ್ತಿನ ದಿನ ಕಲ್ಲುಪ್ಪನ್ನು ಸೇವನೆ ಮಾಡುವುದಕ್ಕೆ ಹೋಗಬೇಡಿ. ನಿಮಗೆ ಸಲ್ಲಬೇಕಾಗಿರುವಂತಹ ಅದೃಷ್ಟ ತಪ್ಪಿ ಹೋಗುವ ಸಾಧ್ಯತೆ ಕೂಡ ಇರುತ್ತದೆ. ದೀಪಾವಳಿ ಎಂದರೆ ಕೇವಲ ಬೆಳಕಿನ ಹಬ್ಬವಲ್ಲ, ಇದು ನಮ್ಮ ಮನಸ್ಸಿನ ಕತ್ತಲೆಯನ್ನು ದೂರ ಮಾಡಿ ಹೊಸ ಆಶೆಯ ಬೆಳಕನ್ನು ಉರಿಯುವ ಪವಿತ್ರ ಕ್ಷಣ. ಈ ಪವಿತ್ರ ಹಬ್ಬದ ದಿನ ನೀವು ಮನೆಗೆ ತರುವ ಪ್ರತಿಯೊಂದು ವಸ್ತುವು ಅದು ಕೇವಲ ವಸ್ತುವಲ್ಲ, ಅದು ಧನ, ಧಾನ್ಯ ಮತ್ತು ಧಾರ್ಮಿಕ ಸಮೃದ್ಧಿಯ ಸಂಕೇತ. ಬೆಳ್ಳಿ ನಿಮ್ಮ ಮನೆಯಲ್ಲಿ ಆರ್ಥಿಕ ಸ್ಥಿರತೆಯನ್ನು ತರುತ್ತದೆ. ದೀಪಗಳು ನಿಮ್ಮ ಜೀವನದಲ್ಲಿ ಶಾಂತಿಯ ಬೆಳಕನ್ನು ಹರಿಸುತ್ತವೆ. ಪೊರಕೆ ನಿಮ್ಮ ಮನೆಯಲ್ಲಿನ ಬಡತನವನ್ನು ದೂರ ಮಾಡುತ್ತದೆ. ಗೋಮತಿ ಚಕ್ರ ದುಷ್ಟಶಕ್ತಿಗಳಿಂದ ರಕ್ಷಣೆ ನೀಡುತ್ತದೆ ಮತ್ತು ಕಲ್ಲುಪ್ಪು ನಿಮ್ಮ ಜೀವನದ ಕಠಿಣತೆಗಳನ್ನು ಕರಗಿಸಿ ಸುಖವನ್ನು ತಂದೊಡ್ಡುತ್ತದೆ. ಹೀಗೆ ದೀಪಾವಳಿ ದಿನ ಈ 5 ವಸ್ತುಗಳನ್ನು ಮನೆಗೆ ತಂದರೆ ಲಕ್ಷ್ಮೀ ದೇವಿಯ ಕೃಪೆ ನಿಮ್ಮ ಜೀವನದಲ್ಲಿ ನೆಲೆಯಾಗುತ್ತದೆ ಎನ್ನುವುದು ವೈದಿಕ ಶಾಸ್ತ್ರಗಳ ನಂಬಿಕೆ. ಇಂದು ಬೆಳಗಿಸಿದ ದೀಪದ ಬೆಳಕು ನಿಮ್ಮ ಮನಸ್ಸಿನಲ್ಲಿ, ನಿಮ್ಮ ಜೀವನದಲ್ಲಿ ಮತ್ತು ನಿಮ್ಮ ಕುಟುಂಬದಲ್ಲಿ ಸದಾ ಪ್ರಕಾಶಮಾನವಾಗಿರಲಿ. ಇದು ನಿಮ್ಮ ಮನೆಯಲ್ಲಿ ಧನ, ಧಾನ್ಯ, ಆರೋಗ್ಯ ಮತ್ತು ಸಂತೋಷದ ಬೆಳಕು ಶಾಶ್ವತವಾಗಿ ಹೊಳೆಯಲಿ. ಎಲ್ಲರಿಗೂ ಹಾರ್ದಿಕ ದೀಪಾವಳಿ ಹಬ್ಬದ ಶುಭಾಶಯಗಳು. ದೀಪಾವಳಿಯಂತೆಯೇ ನಿಮ್ಮ ಜೀವನವು ಹೊಳೆಯಲಿ. ಇಂತಹ ಧಾರ್ಮಿಕ ಮತ್ತು ವಾಸ್ತು ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.